ನಟ ದರ್ಶನ್ ಜಾಮೀನು ರದ್ದಾಗಿದ್ದಕ್ಕೆ ರೇಣುಕಾಸ್ವಾಮಿಯ ತಾಯಿಯವರು ಪ್ರತಿಕ್ರಿಯೆ ನೀಡಿದ್ದಾರೆ ಕೋರ್ಟಿಗೆ ತಲೆ ಬಾಗಲೇಬೇಕು ನಮಗೆ ನ್ಯಾಯ ಸಿಕ್ಕಿದೆ ಟ್ರಯಲ್ ಇನ್ನೂ ಕೂಡ ನಡೆಯಬೇಕಿದೆ ನಮ್ಮ ಮನೆಯವರು ಪೂಜೆ ಕೂತಾಗ ಹೇಳಿದ್ದೇನೆ ನಮಗೆ ಇದೀಗ ಸಂತೋಷವಾಗಿದೆ ಕಾನೂನಿನಲ್ಲಿ ಏನು ತೀರ್ಪು ಬರುತ್ತೋ ಅದಕ್ಕೆ ನಂಬಿಕೆ ಇದೆ ಇವತ್ತು ನಮ್ಮ ಮನೆ ದೇವರು ಪೂಜೆಗೆ ನಮ್ಮ ಗಂಡ ಹೊರಟಿದ್ರು ಕಾನೂನಿನಲ್ಲಿ ವಿಶ್ವಾಸವಿದೆ ಎಂದು ಅವರು ಮೊದಲು ಪ್ರತಿಕ್ರಿಯೆ ನೀಡಿದ್ದಾರೆ

ಅಂತ ನನಗೆ ಗೊತ್ತಿಲ್ಲ ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಅವ್ರ ಕಾನೂನಿಗೆ ಯಾರು ತಪ್ಪು ಮಾಡಿದಾರ ಅವ್ರಿಗೆ ಶಿಕ್ಷೆ ಆಗುತ್ತೆ ನಾವು ಕೇಳ್ತಾ ಇವತ್ತಿನ ತೀರ್ಪಿನ ನಿಮ್ಗೆ ನಂಬಿಕೆ ಬಂದಿದ್ಯಾ ಅಂತ ತೀರ್ಪು ಬಂದಿದೆಯಲ್ಲ ಬಂದಿದೆ ಬಂದಿದೆ ನಮಗೆ ಕೋರ್ಟ್ ಮೇಲೆ ನಮ್ಗೆ ಕಾನೂನ ಮೇಲೆ ನಂಬಿಕೆ ಇದೆ ಶೂಟಿಂಗ್ ಮಾಡಲೇಬೇಕು ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ ಇನ್ನೂ ಟ್ರಯಲ್ ಆಗಬೇಕು ಟ್ರಯಲ್ ಆಗಬೇಕು ಅಷ್ಟೇ